ಒಂದು ನಮಗೆ ಇದು ಡೆಫಿನೆಟ್ ಒಂದು ನೆನಪು ಹಳೇದಂದ್ರೆ ಒಂದಷ್ಟು ಫ್ಲ್ಯಾಶಸ್ ಆಫ್ ಮೆಮರೀಸ್ ಬರ್ತಾ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಒಂದು ಇವತ್ತು I think ಕರೆಯೋಕ್ಕೆ ಕಾರಣ ಒಂದು ಯೂಟ್ಯೂಬಲ್ಲಿ, ನೆಟ್ಫ್ಲಿಕ್ಸಲ್ಲಿ, ಅಮೆಜಾನ್ನಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟ್ರಲ್ಲಿ ಆ ಒಂದು ಧೂಮ್ ಅಂತ ಇದೆಯಲ್ಲ, ಯಾವುದು ನಮ್ಮ ಫ್ಯಾನ್ ಫಾಲೋಯಿಂಗ್ ಆಗಲಿ, ಅದರ ಅದನ್ನು ಎಂಜಾಯ್ ಮಾಡೋ ಸ್ಟೈಲು ಪಬ್ಲಿಕ್ಕಲ್ಲಿ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರೆಸ್ಪಾನ್ಸ್ ಸಿಕ್ತು. I think ಅದು ತುಂಬ ಅಪರೂಪ. ಆ್ಯಂಡ್ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ, ಏ ನನ್ನ ಜೀವನ್ ಜೀವನದ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ. ಸೊ ಹೆಸರು ಎ, ನನ್ನ ಲೈಫಲ್ಲಿ ಅದು ಮೊದಲ ಅಕ್ಷರನೇ ಎ ಚಿತ್ರ. ಸೊ ಈ ಚಿತ್ರ ನನಗೆ ಲೈಫಲ್ಲಿ ನಮಗೆ ಆಗ ಗುರಿ ಗಿರಿ ಏನಿರಲಿಲ್ಲ. ಒಂದಷ್ಟು ಫ್ರೆಂಡ್ಸು ಫ್ರೆಂಡ್ಸ್ ಇದ್ದಿದ್ದು ನನಗೆ ಪ್ರೆಸ್ನವರ ಟೈಮಲ್ಲಿ. ನಾನು ಇದ್ದಿದ್ದು ಪ್ರೆಸ್ನವ್ರ ಜೊತೆ. I think ಕೆಲವರಿಗೆ ಗೊತ್ತು ಏ ಟೈಮಲ್ಲಿ ಎಷ್ಟು ಜನ ಇದ್ರು ಅಂತ. ವಾಸು ಅವ್ರಿಗೆ ಗೊತ್ತು ನನಗೆ, ಬೇರೆ ಯಾರಿದ್ರು? ಒಬ್ಬರೇ ಅಲ್ಲ? ಈ ಟೈಮಲ್ಲಿ ಅವ್ರು ಇದ್ದಿದ್ದು ಒಬ್ಬರೇ ಕಾಣುತ್ತೆ. ಆಮೇಲೆ ಆಗ relation with the press was totally different. ಪ್ರತಿಯೊಬ್ಬರಿಗೂ ಪರ್ಸನಲ್ ರ್ಯಾಪೋ ಇತ್ತು, ಪ್ರತಿಯೊಬ್ಬರು ಪ್ರೆಸ್ನವ್ರ ಹತ್ರ ಪರ್ಸನಲ್ ರ್ಯಾಪೋ ಇತ್ತು. ಈ ಎ ಚಿತ್ರದಲ್ಲಿ ಒಂದು ನಾನು ಹೇಳ್ಬೇಕಂದ್ರೆ ಆ ಟೈಮಲ್ಲಿ ಪ್ರೆಸ್ನವ್ರದ್ದು ಒಂದು ಕ್ಯಾಲ್ ಒಂದು ನೇಚರ್ ಅಂತ ಹೇಳಿದ್ರೆ, ಎ ರಿಲೀಸ್ ಆದ ತಕ್ಷಣ of course it's little out of the ಈಗ ಸ್ವಲ್ಪ out of the box film. So first week ಒಂದು ಮೇಜರ್ ಫಿಲ್ಮ್ ಮ್ಯಾಗ್ಝಿನಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತ, ಟೋಟಲ್ ನೆಗೆಟಿವ್ ಪಿಕ್ಚರ್, ಇಲ್ಲ ಚೆನ್ನಾಗಿಲ್ಲ ಅಂತ. You believe it not, next ವೀಕಿಗೆ total ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಎ ಬಗ್ಗೆ ಹಾಕಿದ್ರು. ಅಂದ್ರೆ ಅದಕ್ಕೆ ಅಂಟ್ಕೊಂಡಿಲ್ಲ, ಜನ ಒಪ್ಕೊಂಡಿದ್ರು ಅಂದ ಕೂಡ್ಲಿ, I don't know ನೆನಪಿದೆಯಾ, very next week total ಎರಡು full page cover cover coverage ಕೊಟ್ಟಿದ್ರು. The previous that was the attitude of the press. Okay, ಇಲ್ಲ ಚೆನ್ನಾಗಿಲ್ಲ ಅಂದ್ರೆ it is serious report. That was ಅಂದ್ರೆ ಇನ್ನೊಂದು, this was a very different. ಆ ಟೈಮಿಗೆ ಇದು ಎಕ್ಸೆಪ್ಟ್ ಆಗದಿರೋಂಥ ಚಿತ್ರ. ಹುಡುಗರು ಪೆಡ್ಡೆ ಹುಡುಗರು ಇಷ್ಟಪಟ್ಟರು ಅಂತ ಬಂತು ಇನ್ನ ಫಸ್ಟು ಎರಡು ವಾರ it was only for guys. ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ the ನಿಮ್ಮದು ಆಟೋ ಡ್ರೈವರ್ಸ್ ಆಗಲಿ. ನನಗೆ ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ before the release itself Marikannu was a massive hit. I think ನಾವು ಸೆಪ್ ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ, by December song luckily workout ಆಯಿತು. ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕ್ಕೊಂದೂರು ಜಾಗಕ್ಕೆ ಮಾರಿಕಣ್ಣು ಇದ್ದಿದ್ದು.
ಹಾಯ್, <laughs> ಎಲ್ರಿಗೂ ನಮಸ್ಕಾರ.
ಆ, ತುಂಬಾ ತುಂಬಾ ಸಂತೋಷ ಆಗ್ತಿದೆ. ಏನಂದ್ರೆ ಇಪ್ಪತ್ತಾರು ವರ್ಷಗಳ ನಂತರ ಮತ್ತೆ ಎ ರೀ ರಿಲೀಸ್ ಆಗಿ ಇಷ್ಟು ದೊಡ್ಡದಾಗಿ ಮತ್ತೆ ಅಭಿಮಾನಿಗಳು, ಅದೇ ಅಭಿಮಾನಿಗಳು ಮತ್ತು ಹೊಸ ಅಭಿಮಾನಿಗಳು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಕ್ಕಾಗಿ ನೀವೆಲ್ಲರೂ ಸೇರಿದ್ದೀರಾ ಅಲ್ಲಿ, ಈ ಒಂದು ಸಂತೋಷನ ಹಂಚ್ಕೊಳ್ಳೋಕ್ಕೋಸ್ಕರ ಒಂದು ಸಮಾರಂಭನ ಮಾ- ಮಾಡ್ತಾ ಇದ್ದೀರಾ. ಆ, ನಾನು ಅಲ್ಲಿ ಇರ್ಬೇಕಾಗಿತ್ತು. ಆ, ಕಾರಣಾಂತರಗಳಿಂದ ನಾನು ಇಲ್ಲಿ ಹಂಗೇರಿಗೆ ಬಂದಿದ್ದೀನಿ. ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲ. ನನಗೆ ಒಂದು ಒಂದು ವಾರನ ಒಂದು ಹತ್ತು ದಿನ ಮುಂಚೆ ಗೊತ್ತಾಗಿದ್ದಿದ್ರೆ ಏ ರೀ ರಿಲೀಸ್ ಮಾಡ್ತಾರೆ ಅಂತಿದ್ರೆ ನಾವೆಲ್ಲ ಸೇರಿ ಒಂದು ದೊಡ್ಡದಾಗಿ ಪ್ಲಾನ್ ಮಾಡ್ಬೋದಾಗಿತ್ತು. ಪರವಾಗಿಲ್ಲ, ಅದೇನೋ ಒಂದು ಪಾಪ ಅವ್ರದ್ದು ಡಿಸ್ಟ್ರಿಬ್ಯೂಟರ್ಗಳು ಏನೋ ಕಾರಣಗಳಿಂದ ಸ್ವಲ್ಪ ಕೊನೆ ಮೂಮೆಂಟ್ ಅಲ್ಲಿ ಮಾಡಿದ್ದಾರೆ. ಆದ್ರೂ ಕೂಡ ಕೊನೆ ಮೂಮೆಂಟ್ ಅಲ್ಲಿ ಮಾಡಿದ್ರು ಕೂಡ ಫಸ್ಟ್ ನಾಲ್ಕು ಥಿಯೇಟರ್ ಐದು ಥಿಯೇಟರ್ ಮಾಡ್ಬೇಕಂದವರು ಇನ್ನೂ ಏನೋ ಒಂದು ಸುಮಾರು ಒಂದು ನೂರ್ ನೂರೈವತ್ತು ಥಿಯೇಟರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಶಂಕರ್ ಅವರೇ, ತುಂಬಾ ಧನ್ಯವಾದಗಳು. ಆಮೇಲೆ ಅಲ್ಲಿ ಸೇರಿರುವಂತ ಎ ಚಿತ್ರ ನಿರ್ಮಾಪಕರು ಮೂಲ ಕಾರಣ ನೀವು. ಆಮೇಲೆ ನಮ್ಮ ಜಗನ್ನಾಥ್ ಅವ್ರ ಮಗ, ಆಮೇಲೆ ಈ ಚಿತ್ರಕ್ಕೆ ಅದ್ಭುತವಾದಂತ ಸಂಗೀತ ಕೊಟ್ಟಂತ ಆ, gurukiran ಅವರು, ಆ, ನಮ್ಮ ಕ್ಯಾಮ್ರಾಮನ್ ವೇಣು ಅವರು, ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡಿರುವಂತ ರಾಜಾರಾಮು, ಲೋಕಿ ಎಲ್ಲರೂ ಸೇರಿದ್ದೀರಾ. chandini ಅವರೇ ತುಂಬಾ thanks, ನೀವು ಸೇರಿದ್ದೀರಾ. ಎಲ್ಲ ಒಂದು ಸಂಭ್ರಮ ಆಚರಿಸ್ತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ.
ನೀವು ಎಷ್ಟು ಸಪೋರ್ಟ್ ಮಾಡಿದ್ದು ನನಗೆ ಗೊತ್ತು. Everybody, every single media person has been there. ನಾವೆಲ್ಲ we cannot reach the audience without your support. ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ. That's why we felt, full team, we felt one coffee to meet with you. So today you, ನೀವೆಲ್ಲ ನಮ್ಮ ಸ್ಟಾರ್ಸ್, ನಾವು ಅಲ್ಲ. And I'm sorry that we came little late, but ಅದು traffic we really had. So this is the journey. Going further, ನಾನು ತುಂಬ ಚಿಕ್ಕ ಆ ಟೈಮ್ಲು ನನಗೆ ಗೊತ್ತಿರಲಿಲ್ಲ ಸಕ್ಸಸ್ ಏನಂತ. ಇಷ್ಟು ಸಕ್ಸಸ್ ನನಗೆ ಗೊತ್ತಿಲ್ಲ. A K forty seven launch and hundred days function ನನಗೆ ಗೊತ್ತು, ಓ ನಾನು ಇಷ್ಟು ದೊಡ್ಡ, I did not know. And ಅಪ್ಪ ಅಮ್ಮ had clearly said you have to go back and study. So ಅಲ್ಲಿಂದ I went on to do my studies. I went on to do P H D. I but in between in between ದೇವರು ಏನೋ after each time one new film will come. And I have not understood ನಾನು ಇಲ್ಲಿ ಇರಬೇಕು. ಆ್ಯಂಡ್ the problem is ಅಪ್ಪ ಅಮ್ಮ ವರ್ ಔಟ್ಸೈಡ್. ನಾನು Bangalore ಲಿ if I go out for the at that time grocery ತಗೊಂಡು, if I go out on hundred people, ನಮ್ಮ ಹತ್ರ ಕಾರ್ ಇಲ್ಲ, ಅದಿಲ್ಲ, ನಾನು ಈ ಥರ ನನ್ನ chandini ಅಲ್ಲ, chandini ಅಲ್ಲ. ಸೊ ಅದಕ್ಕಾಗಿ I had to leave and go because I could not live here. So ಅಪ್ಪ ಆ್ಯಂಡ್ ಅಮ್ಮ have come. But today ತುಂಬ ವರ್ಷ ಆದಮೇಲೆ I understand the value of this field, movie field, success. So ಈಗಲೂ ಫ್ರಮ್ ಎವ್ರಿಬಡಿ ಥಿಂಕ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ, ನಾನು ಮಾಡ್ತಾಯಿದ್ದೀನಿ. ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸಿಂದ ಎಲ್ಲಿ ಒಂದು ಒ- ಒಳ್ಳೆ ರೋಲ್ ಬೇಕು, ಕರೆಕ್ಟಾಗಿ ಬೇಕು, ಆಡಿಯನ್ಸ್ಗೂ ಇಷ್ಟ ಆಗಬೇಕು. ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗೋಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ. ಇಷ್ಟೇ ಸಕ್ಸಸ್ ಸಿಕ್ಕಿದ್ರೆ ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್. ಸೊ ಒಂದು something there is that Chandini ಏನು ಮಾಡಿಲ್ಲ, ಮಾಡ್ತಾ ಇದ್ದೀನಿ, ಬಟ್ ಆಡಿಯನ್ಸ್ ಬೇಕು, chandini ಸಮ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು. ಸೊ ಅದಕ್ಕೆ ನಾನು I waited. I have been doing anything Karnataka ಇಲ್ಲ. I don't want to lose ಆ ಲವ್. ಬೇರೆ ಕಡೆ ಎಲ್ಲ ಮಾಕಿ ನಾನು ಫೋನ್ Film ಮಾಡ್ತಾ ಇದ್ದೀನಿ. Even Bhojpuri I have done a very big hit with Ravi Kishan. ಅದು ಏ ಥರ ಅಲ್ಲಿ ಸೂಪರ್ ಹಿಟ್ ಆಯಿತು. ಗುಜರಾತ್ಲಿ I got the state award. I ro did a role from sixteen to sixty. So uh, after that I have done a lot of things with Karnataka. I taught, I introduced the first M B A program for Karnataka. ನಾನು ಬಾಂಬೆಲಿದ್ದೆ. I have trained more than thousand students who are today in all the business places. I was with Sony in distribution. ನನ್ಗೆ ಗೊತ್ತು ಎಷ್ಟು ಡಿಫಿಕಲ್ಟ್. ನನ್ನ ನಮ್ಮ ಪ್ರೊಡ್ಯೂಸರ್ how he suffered. ಈ Film ರೆಡಿ ಆದಮೇಲೆ he made his house, it was on pawn. Jagannath sir, I know they suffered, but it finally became good. So God is great. Thank you so much. ನೀವು ಬಂದಿದ್ದ, I am very very happy and I am very grateful to all of you. Thank you.
T V twelve Kannada, ಇದು ಕನ್ನಡಿಗರ ಧ್ವನಿ.